ಸಮಸ್ತ ಕೇವಲಿಗಳಿಗೆ ಜಯವಾಗಲಿ, ಸಮಸ್ತ ಗುರುಗಳಿಗೆ ಜಯವಾಗಲಿ. ಕಡು ಮೂರ್ಖತೆ ಅದರ ಬಗ್ಗೆ ಹೇಳ್ತಾ ಇದ್ದೀನಿ. ಒಂದು ಊರಿನಲ್ಲಿ ಸಾಕಷ್ಟು ಜನ ಶ್ರಾವಕರು ವ್ರತಿಗಳಿದ್ರು. ಅಂದರೆ ಅವರೆಲ್ಲ ರಾತ್ರಿ ಊಟ ಮಾಡುತ್ತಿರಲಿಲ್ಲ, ದಿನದಲ್ಲಿ ಊಟ ಮಾಡ್ತಾ ಇದ್ರು. ಆದ್ರಿಂದ ಅಲ್ಲಿ ಒಬ್ಬ ಕಡು ಮೂರ್ಖ ಲೋಭಿ ವಿಚಾರ ಮಾಡ್ದ, ನನ್ನ ಮಗಳ ಮದುವೆಯನ್ನ ರಾತ್ರಿ ಮಾಡ್ಬೇಕು ನಾನು, ಯಾಕೆಂದ್ರೆ ದಿನದಲ್ಲಿ ಆದ್ರೆ ಬಹಳ ಮನುಷ್ಯರು ಊಟ ಮಾಡ್ತಾರೆ, ಕರೆಯದೆ ಹೋದರೆ ಕರೀಲಿಲ್ಲ ಅಂತ ಹೇಳಿ ಹೇಳ್ತಾರೆ. ಮನುಷ್ಯರನ್ನು ಎಲ್ಲರನ್ನು ಕರಿಬೇಕು, ಆದ್ರೆ ಅವರು ಊಟ ಮಾಡಬಾರ್ದು. ಅಂತ ಸಂದರ್ಭದಲ್ಲಿ ಮದುವೆ ಮಾಡಿ ಮುಗಿಸಿ ಬಿಡ್ಬೇಕು. ಹಾಗೆ ಅಂತ ಹೇಳ್ಕೊಂಡು ರಾತ್ರಿ ಊಟಕ್ಕೆ ಇಟ್ಟ, ಅಂದ್ರೆ ಮದುವೆ ಮಾಡ್ದ, ರಾತ್ರಿ ಮದುವೆ ಮುಹೂರ್ತ ತೆಗ್ದ, ರಾತ್ರಿ ಹನ್ನೊಂದು ಹನ್ನೆರಡು ಗಂಟೆ ತನಕ ಇತ್ತ ಅದು. ಮನುಷ್ಯರೆಲ್ಲ ಬಂದ್ರು ಪಾಪ. ಆದ್ರೆ ಎಲ್ಲರೂ ರಾತ್ರಿ ಊಟ ತ್ಯಾಗಿಗಳು ಇರುವುದಿಲ್ಲ, ಇದು ನಿಮಗ್ ಗೊತ್ತಿದೆ. ಸಾಕಷ್ಟು ಜನ ರಾತ್ರಿ ತಿನ್ನೋರು ಕೂಡ ಇದ್ರು. ಅವರಿಗೋಸ್ಕರ ಅಡಿಗೆ ಮಾಡಬೇಕಾಯಿತು, ಅಡಿಗೆ ಮಾಡಬೇಕಾಯ್ತು. ಅಡಿಗೆ ಮಾಡಿದ್ರು. ಹಿಂದೆಲ್ಲ ಏನಿತ್ತು, ಗುಡಿಸಲು ಮನೆಗಳು ಇದ್ದು ಅಲ್ವಾ. ಮೇಲೆ ಒಂದು ಹಾವು ಓಡಾಡ್ತಾ ಇತ್ತು, ಪಾಯಸ ಬೇಯಿಸೋದಿಕ್ಕೆ ಇಟ್ಟಿದ್ರು. ತಲೆ ತಿರುಗಿ ಪಾಯಸಕ್ಕೆ ಬಿತ್ತು ಹಾವು. ರಾತ್ರಿ ಯಾರ್ಯಾರು ಊಟ ಮಾಡ್ತಿದ್ದಾರೆ ನೋಡ್ರಿ, ಅವರೆಲ್ಲ ತಿಂದ್ರು. ಅದರಲ್ಲಿ ತೊಂಬತ್ತು ಪ್ರತಿಶತ ಜನ ಆವಾಗಲೇ ಸತ್ತು ಹೋದ್ರು. ಇನ್ನು ಹತ್ತು ಪ್ರತಿಶತ ಜನನ್ನ ಆಸ್ಪತ್ರೆಗಳಿಗೆ ಅಡ್ಮಿಟ್ ಮಾಡಲಾಯಿತು. ಇದು ಕಡು ಮೂರ್ಖತೆಯ ಫಲ. ಅದಕ್ಕೋಸ್ಕರ ರಾತ್ರಿ ಭೋಜನ ತ್ಯಾಗ ಬಹಳ ಮಹತ್ವಪೂರ್ಣ. ಜಿನೇಂದ್ರ ಭಗವಾನರ ಪ್ರತಿಯೊಂದು ವಚನ ಸತ್ಯ ಇದೆ.